ಪುದೀನ coriander rice ಮಾಡುವ ವಿಧಾನ: ಮಿಕ್ಸಿ ಜಾರಲ್ಲಿ 2 ಹಿಡಿಯಷ್ಟು ಪುದೀನ, 1 ಹಿಡಿ ಕೊತ್ತಂಬರಿ, ಫ್ರೆಶ್ಶಾಗಿ ಚಾಪ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಹಂಗೆ ಸಹ ಸೇರಿಸ್ಕೊಳ್ಳಬಹುದು, 1 ಚಕ್ಕೆ, 3 ಲವಂಗ, ಸಣ್ಣದಾಗಿ ಹಚ್ಚಿರೋ ಜಿಂಜರ್ ಮತ್ತು ಗಾರ್ಲಿಕ್ ಒಂದು 8ರಿಂದ 10 ಎಸಳು. ಈಗ ಅದನ್ನು ಮಿಕ್ಸಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡು ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಸೇರಿಸಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಣಮೆಣಸಿನ್ಕಾಯಿ ಸ್ವಲ್ಪ ಶಾರ್ಟ್ ಔಟ್ ಆದಮೇಲೆ, ಅದು ಸ್ವಲ್ಪ ಕೆಂಪಗಾದಮೇಲೆ ಗೋಡಂಬಿ, ಶೇಂಗಾ ಸೇರಿಸಿಕೊಂಡು ಸ್ವಲ್ಪ ಹೊತ್ತು ಹುರಿಬೇಕು. ಆದಂತರ ಮಾಡಿಟ್ಕೊಂಡಿರೋ ಪೇಸ್ಟ್ ಸೇರಿಸಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಈ ಹುರಿಯೋ ಪ್ರೋಸೆಸ್ಸಲ್ಲೇ ಉಪ್ಪು ಖಾರ ಸೇರಿಸ್ಕೊಂಡು ಹುರಿಬೇಕು. ಆ ವಾಟರ್ ಕಂಟೆಂಟ್ ಎಲ್ಲ ಹೋಗಿ ಗಟ್ಟಿ ಟೆಕ್ಸ್ಚರ್ ಬರುತ್ತೆ, ಈ ರೀತಿಯಲ್ಲಿ ಬರುತ್ತೆ. ಈಗ ಅದಕ್ಕೆ ಅನ್ನವನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಬೇಕು. ಅನ್ನ ಆರಿದ ನಂತರ ಕಲಸಿ ತಿಂದರೆ ರುಚಿ ರುಚಿಯಾದ ರೈಸ್ ರೆಡಿ.